ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಕತೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಮೂವತ್ತಾರು. ಟ್ರುತ್ ಆ್ಯಂಡ್ ಡೇರ್ ಆಡುತ್ತಿದ್ದರು ಮೈಥಿಲಿ, ವಸಿಷ್ಠ, ದೀಕ್ಷಾ, ವೈಶಿಷ್ಟ್ಯ. ಹೋ, ಅತ್ತಿಗೆ ಟರ್ನ್ ಎಂದು ಅರಚಿದಳು ದೀಕ್ಷಾ. ಟ್ರುತ್ ಆರ್ ಡೇರ್ ಹೆಂಡ್ತಿ ಎಂದ ವಸಿಷ್ಠ. ಹ್ಮ್ ಡೇರ್ ಎಂದಾಗ ತಕ್ಷಣ ದಾದಾಗೆ ಕಿಸ್ ಮಾಡಿ ಎಂದು ಅರಚಿದಳು ವೈಶಿಷ್ಟ್ಯ. ವಸಿಷ್ಠ ಮೈಥಿಲಿ ಮುಖ ಮುಖ ನೋಡುತ್ತಾ ಉಳಿಯಲು, ಹೌದು ಕಿಸ್ ಮಾಡಿ ಅತ್ತಿಗೆ ಎಂದು ದೀಕ್ಷಾನೂ ಕೂಗಿದಳು. ಹೆಂಡ್ತಿ ಎಂದು ಸಿರಿದ ಅವಳ ಕಿವಿಯ ಬಳಿ ಬಂದು. ಅವನಿಗೂ ಆಸೆಗಳು ಹುಟ್ಟಿದ್ದವೇನೋ. ಇಲ್ಲ, ನಾನು ನನ್ನ ಕೈಯಲ್ಲಿ ಆಗಲ್ಲ ಎಂದು ತಲೆ ತಗ್ಗಿಸಿದಳು. ಪ್ರೀತಿಯ ಚಿಗುರು ಮನದಲ್ಲಿದ್ದರೂ ಅವನ ಮನದಲ್ಲಿ ನಾನಿಲ್ಲ ಎಂಬುದು ಅವಳಿಗೆ ತಿಳಿದಿತ್ತು. ನೀವೇ ಡೇರ್ ತಗೊಂಡಿದ್ದು ಬಾಬಿ, ಈಗ ಮಾಡಲ್ಲ ಅನ್ನೋ ಹಾಗಿಲ್ಲ ಎಂದು ವೈಶು ಹಠ ಹಿಡಿದಾಗ ಕಣ್ತುಂಬಿಕೊಂಡಳು ಮೈಥಿಲಿ. ಅದನ್ನು ನೋಡಿ ಅತ್ತಿಗೆ ಇಷ್ಟಕ್ಕೆ ಅಳ್ತಾರಾ ವೈಶು ಅಕ್ಕ, ಇರಲಿ ಬಿಡಿ, ಈ ಆಟ ಸ್ಟಾಪ್ ಮಾಡೋಣ ಎಂದು ಆಟವನ್ನು ನಿಲ್ಲಿಸಿದರು ಎಲ್ಲ. ಅಷ್ಟಕ್ಕೆ ನಿಟ್ಟುಸಿರು ಬಿಟ್ಟಳು. ಸರಿ ಹೆಂಡ್ತಿ, ಮೂವಿನಾದರೂ ನೋಡೋಣ ಎಂದು ಎಲ್ಲರೂ ಮೂವಿ ನೋಡುತ್ತಾ ಕುಳಿತರು. ಎರಡು ಮೂವಿ ಮುಗಿಸಿದಾಗ ಬೆಳಗ್ಗೆ ಐದು ಗಂಟೆ ಆಗಿತ್ತು. ಇವಾಗ ತೊಂದರೆ ಇಲ್ಲ ಪುಟ್ಟ, ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ, ನಾವು ಮಲಗ್ತೀವಿ ಎಂದಾಗ ಎಲ್ಲರೂ ತಮ್ಮ ತಮ್ಮ ರೂಮಿಗೆ ನಡೆದರು. ಮೈಥಿಲಿ ಅಡುಗೆ ಮನೆಗೆ ಹೋಗಿ ಬೆಳಗ್ಗೆ ತಿಂಡಿಗೆ ರೆಡಿ ಮಾಡಿ ಬಂದಿದ್ದಳು. ಆದರೆ ವಸಿಷ್ಠ ತನ್ನ ಜೊತೆ ತಂದಿದ್ದ ಡ್ರಿಂಕ್ಸ್ ಕುಡಿಯುತ್ತಾ ಕುಳಿತಿದ್ದ. ಅಲ್ಲ, ಒಂದು ಕಿಸ್ ಮಾಡೋಕೆ ಎಷ್ಟು ನಾಟಕ ಮಾಡಿದ್ಲಲ್ಲ ಇವಳು, ಅಂದರೆ ಇವಳ ಮನದಲ್ಲಿ ನಾನಿಲ್ವಾ? ಮತ್ತು ನನ್ನ ಜೊತೆ ಇರ್ತಾಳೆ, ಒಂದು ಕಿಸ್ ಕೊಡೋಕೆ ಹೇಳ್ತಾಳೆ ಅಂದರೆ ಇವಳಿಗೆ ನಾನಿಷ್ಟ ಇಲ್ವಾ? ಅಂದರೆ ನಾನು ಬಿಟ್ಟು ಹೋಗ್ತಾಳಾ ಎಂದು ತನ್ನಲ್ಲೇ ಏನೇನೋ ಯೋಚಿಸುತ್ತಾ ಕುಡಿಯುತ್ತಿದ್ದವನ ನೋಡಿ, ಸರ್ ತಂಗಿಯರು ಇದ್ದರೂ ಈ ಥರ ಕುಡಿತಿದ್ದೀರಾ ಅಲ್ವಾ, ಅವರಿಗೆ ಗೊತ್ತಾದರೆ ನೊಂದ್ಕೋತಾರೆ ಎನ್ನುತ್ತಾ ಒಳಗೆ ಬಂದಳು. ಅವನ ಜೊತೆ ಬೆಳೆದಿದ್ದ ಸ್ವಲ್ಪ ಸಲುಗೆಯಿಂದ ಗದರಿದಳು. ಅವನ ತಲೆಯ ತುಂಬ ತುಂಬಿರುವ ಯೋಚನೆಗಳು ಇವಳಿಗೆ ತಿಳಿದಿಲ್ಲ. ಹೌದೇ, ಕುಡಿತೀನಿ ಏನಿವಾಗ ಎಂದು ಎದ್ದು ಅವಳ ಬಳಿ ಬಂದ. ಅವನ ಹುಚ್ಚು ಯೋಚನೆಗಳೇ ಅವನ ಪ್ರೇರೇಪಿಸುತ್ತಿದ್ದವು. ಸರ್, ಅವರು ನಿಮ್ಮ ಬಗ್ಗೆ ತಪ್ಪು ತಿಳಿತಾರೆ, ನಾವು ಯಾತಕ್ಕೆ ಬಂದಿರೋದಿಲ್ಲಿಗೆ, ನೀವೇನು ಮಾತ್ರ ಮಾಡ್ತಿದ್ದೀರಾ, ಎಂಜಾಯ್ ಮಾಡೋದಕ್ಕೆ ಬಂದು ಇದನ್ನೆಲ್ಲ ತಂದಿದ್ದೀರಾ ಎಂದು ದೂರ ಸರಿದಳು. ಆದರೆ ಅವಳ ಮಾತನ್ನು ಮತ್ತೊಂದು ರೀತಿ ಅರ್ಥೈಸಿಕೊಂಡವ, ಹೋ, ನಾವು ಬಂದುದು ಯಾಕೆ ಅಂತ ನೆನಪಾಯ್ತಾ? ಮತ್ತೆ ಮುತ್ತು ಕೊಡು ಅಂದರೆ ಯಾಕೆ ಒಳ್ಳೆ ಕೊಲೆ ಮಾಡೋಕೆ ಹೇಳಿದ ಹೇಳಿದ್ದು, ಇವಾಗ ನಾವು ಹನಿಮೂನ್ಗೆ ಬಂದಿದ್ದೀವಿ ಅಂತ ತಿಳಿತಾ ಎಂದು ಅವಳೇನೂ ಉತ್ತರ ನೀಡಲಿಲ್ಲ. ಅವಳ ಮೌನ ಅವನ ಅಹಂ ಕೆಣಕಿತ್ತು. ಯಾಕೆ ಹೇಳೆ, ಅವರಿಬ್ಬರು ಆ ವಿಷಯಕ್ಕೆ ತಪ್ಪು ತಿಳಿಯಲ್ವ ಮತ್ತೆ? ಅಣ್ಣಂಗೆ ಮುತ್ತು ಕೊಡೋಕು ಅತ್ತಿಗೆ ಅಳ್ತಾರೆ ಅಂತ ಅವರಿಗೆ ನಾನೇನು ಹೇಳಲಿ ಹೇಳು ಎಂದು ಅವಳ ಸನಿಹ ಬಂದವ, ಹೆಂಡ್ತಿ ದೊಡ್ಡ ಮನಸ್ಸು ಮಾಡಿ ಒಪ್ಕೊಂಬಿಡು, ನಾವಿಬ್ಬರು ಇವತ್ತೇ ಹನಿಮೂನ್ ಮುಗಿಸ್ಕೊಂಡು ಬಿಡೋಣ, ಬಂದದ್ದು ಅದಕ್ಕೆ ಅಲ್ವಾ ಎಂದವ ಅವಳ ನಡುವೆಗೆ ಕೈ ಹಾಕಿದ.
ಈಗಾದರೂ ಅವಳು ತನ್ನೊಡನೆ ಇರಲಿ ಎಂಬ ಹುಚ್ಚೇನೋ ಅವನದು. ಸರ್, ನನ್ನನ್ನು ನಿಮ್ಮ ಹೆಂಡತಿ ಅಂತಲೇ ನೀವಿನ್ನೂ ಒಪ್ಪೇ ಇಲ್ಲ. ಆದರೆ ಹನಿಮೂನ್ ಮಾಡ್ಕೋಬೇಕಾ? ನನಗೆ ಇಷ್ಟ ಇಲ್ಲ ಎಂದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಳು. ಒಂದಿನಿತೂ ಪ್ರೀತಿ ಕಂಡರೂ ಸಾಕಿತ್ತು ಅವಳಿಗೆ. ಹೆಂಡತಿ ಅಂತ ಒಪ್ಪಿದ್ರೆ ಸಾಕಾ? ಹಾಗಾದರೆ ನಾನು ನಿನ್ನ ಹೆಂಡತಿ ಅಂತ ಬಾಯಿ ತುಂಬ ಕರೆಯಲ್ವಾ? ಹಾಗಾದರೆ ನಾನು ಮುಂದುವರಿಯೋದು ಅಲ್ವಾ? ಎಲ್ಲರ ಮುಂದೆಯೇ ಮದುವೆ ಆಗಿನಿ, ನೀನೀಗ ಮಿಸಸ್ ವಸಿಷ್ಠ ಎಂದು ಅವಳ ಇನ್ನಷ್ಟು ಒತ್ತಿಕೊಂಡ. ಸರ್, ನಿಮ್ಮ ಮನಸ್ಸಲ್ಲಿ ಏನಿದೆ? ನೀವು ಹೆಂಡತಿ ಅಂತ ಒಪ್ಪಿದ ತಕ್ಷಣ ಇದಕ್ಕೆಲ್ಲ ಒಪ್ಪಿಗೆ ಕೊಡಬೇಕಾ? ಇಷ್ಟು ದಿನ ಬೇರೆ ಏನೋ ಹೇಳ್ತಿದ್ರಿ ಎಂದು ಅವನ ದೂರ ಸರಿಸಲು ಯತ್ನಿಸಿದಳು. ಮತ್ತೆ ಏನೇ ನಿನ್ನ ಪ್ರಾಬ್ಲಮ್? ಹೆಂಡ್ತಿ ಅಂತ ಒಪ್ಪಿಲ್ಲ ಅಂದೆ, ಈಗ ಒಪ್ಪಿದೆ, ಮತ್ತೊಂದು ಮಾತು ತೆಗಿಬೇಡ ಎಂದವನ ಮನದಲ್ಲಿ ಏನಿತ್ತೋ. ಆದರೆ ಅವನ ಕೆನ್ನೆಗೆ ಬಾರಿಸಿದ ಮೈಥಿಲಿ, ನೀವು ಬೇಕು ಅಂದಾಗ ಬಂದು ಮಲ್ಗೋಕೆ ನಾನು ಮೈ ಮಾರ್ಕೊಳ್ಳೋಳಲ್ಲ, ನನಗೆ ಅಂತ ಒಂದು ಸ್ಥಾನ ಕೊಡಿ, ಒಂದೇ ಒಂದು ಚೂರು ಇಲ್ಲಿ ಜಾಗ ಕೊಡಿ ಎಂದು ಅವನ ಹೃದಯದ ಭಾಗ ಮುಟ್ಟಲು ಅವಳು ಕೊಟ್ಟ ಏಟಿಗೆ ಮತ್ತೊಂದು ಸೇರಿಸಿ ಅವಳ ಕೆನ್ನೆ ಊದಿಸಿದವ, ತಿನ್ನೋಕೆ ಗತಿ ಇಲ್ಲದೆ ಅರೆ ಹೊಟ್ಟೆಯಲ್ಲಿ ತಿಂದು ಬದುಕ್ತಿದ್ದೋಳು ನೀನು. ದೊಡ್ಡಮ್ಮ ದೊಡ್ಡಪ್ಪ ಅಂತ ಅವರ ಹಿಂದೆ ಸುತ್ತಿದರೂ ಕೆಲಸದ ಆಳಿಗಿಂತ ಕಡೆಯಾಗಿ ಇದ್ದವಳು. ಒಂದು ಹತ್ತು ದಿನ ನಮ್ಮ ಮನೆಯ ಸೌಕರ್ಯ ನೋಡಿ ನಿನಗೆ ಅಂತ ಸ್ಥಾನ ಕೇಳೋ ಲೆವೆಲ್ಗೆ ಬಂದ್ಬಿಟ್ಯಾ? ಥೂ, ನೀವೆಲ್ಲ ಇಷ್ಟೇ ಕಣೆ. ಹಣ ಹಣ ಬೇಕು ನಿಮಗೆ, ಅದಕ್ಕಾಗಿ ಏನಾದರೂ ಮಾಡ್ತೀರ. ನಾನೀಗ ನಿನ್ನ ಹೆಸರಿಗೆ ಆಸ್ತಿ ಬರಿತೀನಿ ಅಂದರೆ ಮರು ಮಾತಿಲ್ಲದೆ ನನ್ನ ಜೊತೆ ಹನಿಮೂನ್ ಮಾಡ್ಕೋತೀಯ ಅಲ್ವಾ ಎಂದು ಒರಟಾಗಿ ಕೇಳಿದವನಿಗೆ ಇಹದ ಅರಿವಿರದೆ ಹೋದರೂ ಕೇಳಿದವಳ ಮನಸ್ಸು ಮತ್ತೆ ಅವನ ಮೇಲಿನ ಭರವಸೆ ಕಳೆದುಕೊಂಡಿತ್ತು. ಹೇಳೆ, ಆಸ್ತಿ ನಿನ್ನ ಹೆಸರಿಗೆ ಮಾಡಿದರೆ ಇವತ್ತು ನನ್ನ ಜೊತೆ ಮಲ್ಕೋತೀಯಾ, ಮುಂದೆ ನನ್ನ ಜೊತೆ ಇರ್ತೀಯಾ ಎಂದವನ ಎದುರು ನಿಂತು ಎರಡೂ ಕೈ ಜೋಡಿಸಿ ಮುಗಿದು, ನಿಜಕ್ಕೂ ನೀವು ಮನುಷ್ಯ ಅಲ್ಲ ಸರ್. ನಿಮ್ಮ ತಂಗಿಯರಿಗೆ ಕೊಡೋ ಅಷ್ಟು ಪ್ರೀತಿಯಲ್ಲಿ ಒಂದೇ ಒಂದು ಚೂರು ನನಗೂ ಕೊಡ್ತೀನಿ ಅಂದರೆ ನನ್ನ ಜೊತೆ ಸಂಸಾರ ಮಾಡ್ತೀಯಾ ಅಂದಿದ್ರೆ ನಗ್ತಾ ನನ್ನ ನಾನು ನಿಮಗೆ ಅರ್ಪಿಸ್ಕೋತಿದ್ದೆ. ಆದರೆ ನೀವು ಹ್ಞೂ ಹ್ಞೂ ನಿಮ್ಮ ಕಣ್ಣಿಗೆ ನಾನು ಹೇಗೆ ಕಾಣಿಸ್ತೀನಿ ಸರ್? ದುಡ್ಡಿಗಾಗಿ ಸೆರಗು ಹಾಸೋಳೋ ಥರನಾ, ಮೈ ಮಾಡ್ಕೊಳ್ಳೋ ಥರನಾ, ಆಸ್ತಿಗಾಗಿ ಕಂಡ್ಕೊಂಡವ್ರ ಜೊತೆ ಮಲ್ಕೊಳ್ಳೋ ಥರನಾ ಎಂದವಳು ಕಣ್ಣೀರು ಒರೆಸಿಕೊಂಡು, ಖಂಡಿತ ಇಲ್ಲ ಸರ್, ಅಷ್ಟು ಕೀಳು ಮಟ್ಟಕ್ಕೆ ನಾನೇನು ಬಂದಿಲ್ಲ. ನನ್ನ ದೊಡ್ಡಮ್ಮ ದೊಡ್ಡಪ್ಪ ಅಮ್ಮ ನನಗೆ ಪ್ರೀತಿ ಕೊಡದೆ ಹೋದರೂ ಸಂಸ್ಕಾರ ಕೊಟ್ಟಿದ್ದಾರೆ. ನಿಜವಾಗ್ಲೂ ಸರ್, ಇದುವರೆಗೂ ಯಾವ ಗಂಡಸಿನ ಪಕ್ಕ ಸಹ ಸುಳಿದಿಲ್ಲ ನಾನು. ನನ್ನ ದೇಹಕ್ಕೆ ನಿಮ್ಮ ಹೊರತಾಗಿ ಯಾವ ಗಂಡಸಿನ ಕೈಯೂ ಸೋಕಿಲ್ಲ. ಇಲ್ಲ, ಮೊನ್ನೆ ಆ ಪಾಪಿ ಮುಟ್ಟಿದ್ದ, ಅದು ಬಿಟ್ಟು ನೀವು ನನ್ನ ಕುತ್ತಿಗೆ ತಾಳಿ ಕಟ್ಟಿದ್ದೀರಾ ಅನ್ನೋ ಒಂದೇ ಕಾರಣಕ್ಕೆ ನಿಮ್ಮ ಪಕ್ಕ ಮಲಗ್ತಿದ್ದೆ. ಆದರೆ ಅದನ್ನು ನೋಡೋ ದೃಷ್ಟಿ ಸರಿ ಇಲ್ಲ ಅಂದರೆ ಬೇಡ ಸರ್. ನೆಲದ ಮೇಲೆ ಮಲಗಿ ಅಭ್ಯಾಸ ಇದೆ, ಇನ್ನಾವತ್ತೂ ನಿಮ್ಮ ತಂಟೆಗೆ ಬರಲ್ಲ ಸರ್. ಇಲ್ಲಿಂದ ಹೋದ ನಂತರ ನಾನು ನಮ್ಮ ಮನೆಗೆ ಹೋಗ್ತೀನಿ ಸರ್. ಅಲ್ಲಿ ದೊಡ್ಡಮ್ಮ ದಿನಕ್ಕೆ ಹೊಡಿತಿದ್ರು, ಗಂಟೆಗೊಮ್ಮೆ ಬೈತಿದ್ರು ಅಷ್ಟೇ. ಆದರೆ ಯಾವತ್ತಿಗೂ ಮನಸ್ಸಿಗೆ ತಾಕೋ ಹಾಗೆ ಬೈದಿರಲಿಲ್ಲ. ಆದರೆ ನೀವು ನನಗೆ ಪರಿಚಯ ಆದಾಗಿನಿಂದ ಈ ತರಹ ಮಾತುಗಳೇ ತುಂಬಿ ಹೋಗಿವೆ ನನ್ನ ಜೀವನದಲ್ಲಿ. ಮಾತು ಮಾತಿಗೂ ಬಿಕಾರಿ ಅಂತಿರಲ್ಲ ಸರ್. ತಿನ್ನೋಕೆ ಅನ್ನ ಇಲ್ಲದೆ ಇದ್ರೂ ಬದುಕ್ತೀನಿ ಸರ್, ಆದರೆ ಕೊಳಕು ಮನಸ್ಸು ಇಟ್ಕೊಂಡಲ್ಲ ಎಂದು ಬಿಕ್ಕಳಿಸಿ ಅತ್ತವಳಿಗೆ ಕೊಂಚ ಪ್ರೀತಿಯಾದರೂ ಬೇಕಿತ್ತು. ಚಿಕ್ಕ ವಯಸ್ಸಿನಿಂದ ವ್ಯಂಗ್ಯ ನೋಡಿ ಸಾಕಾಗಿದ್ದವಳು ಈಗ ಅವನ ಚುಚ್ಚು ಮಾತು ಕೇಳಿ ಬೆಂದು ಹೋಗಿದ್ದಾಳೆ. ಸರ್, ಕೊನೆಯದಾಗಿ ಒಂದೇ ಮಾತು ಎಂದು ಅವನ ಕಣ್ಣಲ್ಲಿ ಕಣ್ಣಿಟ್ಟು, ನಿಮ್ಮ ತಂಗಿಯರು ಹೆಣ್ಣಲ್ವಾ ಸರ್? ಅವರಿಗೆ ಯಾರಾದರೂ ಈ ಮಾತು ಹೇಳಿದರೆ ನೀವು ಸುಮ್ಮನೆ ಇರ್ತಿದ್ರಾ ಸರ್? ಇಲ್ಲ.
ಒಬ್ಬ ಅಣ್ಣನಾಗಿ ಆ ಮಾತು ಆಡಿದವರ ಎದೆ ಸೀಳಿ ಬಿಡ್ತಿದ್ರಿ. ಆದರೆ ನನಗ್ಯಾಕೆ ಸರ್ ಆ ಥರ ಮಾತಾಡ್ತೀರಾ? ನನಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತಾನಾ? ನ ನನಗೆ ಏನು ಮಾಡಿದರೂ ನಿಮ್ಮನ್ನು ಪ್ರಶ್ನೆ ಮಾಡೋರು ಇಲ್ಲ ಅಂತಾನ? ನಾನು ಬಡವಳು ಅಂತಾನ? ತುಂಬ ನೋವಾಗುತ್ತೆ ಸರ್. ಒಂದು ಹೆಣ್ಣಾಗಿ ಮೈ ಮಾರ್ಕೊಳ್ಳೋಳು ಅನ್ನೋ ಪದ ಕೇಳೋಕೆ ತುಂಬ ಹಿಂಸೆ ಆಗುತ್ತೆ. ನನಗೂ ಒಬ್ಬ ಅಣ್ಣ ಇದ್ದಿದ್ರೆ ನಿಮ್ಮ ತಂಗಿ ನಿಮ್ಮ ಥರ ಅವನು ನನ್ನ ಚೆನ್ನಾಗಿ ನೋಡ್ಕೋತಿದ್ದ. ನನ್ನ ಅಪ್ಪ ಸರಿ ಇದ್ದಿದ್ರೆ ನನ್ನ ರಾಜ್ಕುಮಾರಿ ಥರ ನೋಡ್ಕೋತಿದ್ರು. ಕೊನೆ ಪಕ್ಷ ಅಮ್ಮ ಆದರೂ ನನ್ನ ನೋವು ಕೇಳಿದರೆ ಸಾಕಿತ್ತು. ಇಲ್ಲ ಸರ್, ನನಗಾರೂ ಇಲ್ಲ. ನಾನು ಪಾಪಿ, ನಾನು ಅನಿಷ್ಟ, ಅಷ್ಟು ಪ್ರೀತಿ ಕೊಡೋ ಅಪ್ಪನನ್ನೇ ಹಾಸಿಗೆ ಪಾಪಿ ಎಂದು ಮುಂದೆ ಮಾತನಾಡಲು ಆಗದೆ ನೆಲದ ಮೇಲೆ ಕುಸಿದು ಬಿಕ್ಕತೊಡಗಿದಳು. ಒಂದಷ್ಟು ನೋವಾದರೆ ನುಂಗಬಹುದೇನೋ, ಆದರೆ ನೋವೇ ಸಾಗರದ ರೀತಿ ಇದ್ದರೆ ನುಂಗಲೇಕೆ ಸಾಧ್ಯ? ಅವಳ ಮಾತು ಕೇಳುತ್ತಾ ನಿನ್ ಕಲ್ಲಂತೆ ನಿಂತು ಬಿಟ್ಟನವ. ಅವಳಂದ ಕೊನೆಯ ಮಾತುಗಳು ಅವನ ಅಂತರಾತ್ಮವ ಚುಚ್ಚಿದವು. ಒಂದೇ ಒಂದು ಬಾರಿಯೂ ಅವನು ಆ ದೃಷ್ಟಿಯಲ್ಲಿ ಅವಳನ್ನು ನೋಡಿಯೇ ಇಲ್ಲವಲ್ಲ. ಅವಳನ್ನು ಒಮ್ಮೆಯೂ ಮನುಷ್ಯಳ ರೀತಿ ನೋಡಿಲ್ಲ ಅವ. ಎಲ್ಲರಿಗೂ ಬೊಗಸೆಯಷ್ಟಾದರೂ ಪ್ರೀತಿ ಬರ್ದಿತ್ತೀಯಲ್ಲ ದೇವೆ, ನನಗ್ಯಾಕೆ ಕಿರು ಬೆರಳಷ್ಟು ಪ್ರೀತಿ ಬರ್ದಿಲ್ಲ ನೀನು? ಇಷ್ಟೊಂದು ಕೆಟ್ಟ ಹಣೆ ಬರ ಬರೆಯುವಾಗ ಒಮ್ಮೆಯಾದರೂ ನನ್ನ ಬಗ್ಗೆ ಯೋಚನೆ ಬರಲಿಲ್ವಾ ನಿನಗೆ? ಇನ್ನು ನೋವು ತಿನ್ನೋಕೆ ಆಗಲ್ಲ ನನಗೆ, ಸಾವು ನೀನೇ ಕೊಡು, ಆತ್ಮಹತ್ಯೆ ಮಾಡಿಕೊಳ್ಳುವಷ್ಟು ಧೈರ್ಯ ಇಲ್ಲ ಎಂದು ನೆಲದ ಮೇಲೆ ಬಿಕ್ಕಳಿಸುತ್ತಾ ಮಲಗಿದವಳ ನೋಡಿ ದೇವರು ಮರುಗಿದನೇನೋ. ಕಲ್ಲಂತೆ ನಿಂತಿದ್ದ ವಸಿಷ್ಠ ಮಾತು ಮರೆತು. ಅವಳ ಮಾತು ಕೇಳಿದ ಮೇಲೆ ಕುಡಿದ ನಿಶೆಯೆಲ್ಲ ಇಳಿದು ಹೋಗಿತ್ತು. ಅದೆಷ್ಟು ಹೊತ್ತು ಹಾಗೆ ನಿಂತಿದ್ದನೋ, ಯಾವಾಗ ಹೋಗಿ ಮಲಗಿದನೋ. ಮಾರನೇ ದಿನ ಬೆಳಗ್ಗೆ ಎಲ್ಲರೂ ಎದ್ದು ಹೊರಡಲು ತಯಾರಿ ನಡೆಸಿದರು. ಬಾಬಿ, ಯಾಕೆ ಡಲ್ ಆಗಿದ್ದೀರಾ ಎಂದು ಊಟಕ್ಕೆ ಕುಳಿತಾಗ ಕೇಳಿದಳು ವೈಶಿಷ್ಟ್ಯ. ಮಡದಿಯ ಮುಖವನ್ನೊಮ್ಮೆ ನೋಡಿದ. ಕುಡಿದ ನಶೆಯಲ್ಲಿ ಆಡಿದ ಮಾತುಗಳು ನೆನಪಾದಾಗ ತಲೆ ತಗ್ಗಿಸಿದ. ವೈ ಏನಿಲ್ಲ ವೈಶು, ಚೂರು ತಲೆನೋವು ಎಂದು ಮಾತು ಮರೆಸಿದಳು. ಜೀವ ಹಿಂಡುವ ನೋವು ಮರೆಮಾಚಿ ನಗುವುದು ಅವಳಿಗೆ ಹೊಸತೇನಲ್ಲವಲ್ಲ. ನೀವು ತಿಂಡಿ ತಿನ್ನಿ ಎಂದಾಗ ತಲೆ ಅಡ್ಡಡ್ಡ ಆಡಿಸಿ ಅಲ್ಲೇ ನಿಂತು, ಬೇಡ, ಹೊಟ್ಟೆ ತುಂಬಿದೆ, ಮನೆಗೆ ಹೋದಾಗ ಊಟ ಮಾಡ್ತೀನಿ ಎಂದು ಎಲ್ಲರಿಗೂ ಬಡಿಸುತ್ತಾ ನಿಂತಳು. ಅಪ್ಪಿತಪ್ಪಿಯೂ ವಸಿಷ್ಠನ ನೋಡಿಲ್ಲ. ಅವನಿಗೆ ಮುಖ ಕೊಟ್ಟು ಮಾತನಾಡಿಯೂ ಇಲ್ಲ ಬೆಳಗ್ಗಿನಿಂದ. ಎಲ್ಲರೂ ಮನೆಯತ್ತ ಹೊರಟರು. ಹೋಗುವಾಗ ಇದ್ದ ಚೂರೇ ಚೂರು ಖುಷಿಯೂ ಅವಳ ಪಾಲಿಗೆ ಇರಲಿಲ್ಲ. ಉಳಿದ ಇಬ್ಬರು ನಗುತ್ತಿದ್ದರೆ ವಸಿಷ್ಠ ಮೌನವಾಗಿಯೇ ದೂಡಿದ್ದ. ಕಾರು ವಾಪಸ್ ಮನೆ ಮುಂದೆ ಬಂದು ನಿಂತಿತ್ತು. ಮೌನವಾಗಿಯೇ ಇಳಿದು ತನ್ನ ಬ್ಯಾಗ್ ತೆಗೆದುಕೊಂಡು ನಡೆದಳು ಮೈಥಿಲಿ. ಇಬ್ಬರು ತಂಗಿಯರು ಮಾತ್ರ ಓಡೋಡಿ ನಡೆದರು ಆದ ಘಟನೆಗಳ ವಿವರಿಸಲು. ವಸು ವಸು ಎಂದು ಓಡಿ ಬಂದು ವೈಶಿಷ್ಟ್ಯ ವಸುಂಧರಾ ಅವರ ಅಪ್ಪಿದಳು. ಹೇಗಿತ್ತಮ್ಮ ಟ್ರಿಪ್, ಒಂದೇ ದಿನಕ್ಕೆ ಬಂದಿದ್ದೀರಾ ಎಂದು ತಲೆ ಸವರಿದರು. ಅನನ್ಯಾಗೆ ಮಗಳನ್ನ ಮಾತನಾಡಿಸಲು ಅವಸರ. ಆದರೆ ಅವಳಿಗೆ ಹಾವು ಕಡಿದ ವಿಷಯ ಅವಳಿಗೆ ಹೇಗೆ ತಿಳಿಯಿತು ಎಂಬುದು ಹೇಳಬೇಕಾಗುತ್ತದೆ ಎಂದು ಸುಮ್ಮನೆ ಉಳಿದು ಬಿಟ್ಟಳು. ವಸು, ಏನಾಗಿತ್ತು ಗೊತ್ತಾ, ದೀಕ್ಷಾಗೆ ಸ್ನೇಕ್ ಬೈಟ್ ಮಾಡಿತ್ತು ಎಂದು ವರದಿ ಒಪ್ಪಿಸಿದಾಗ ಓಡಿ ಬಂದಳು ಅನನ್ಯ. ದೀಕ್ಷಾ, ಅವಳು ಹೇಳ್ತಿರೋದು ನಿಜಾನಾ? ಏನೇ ಹೇಳ್ತಿದ್ದಾಳೆ? ಹಾವು ಎಲ್ಲಿ, ಈಗ ಹೇಗಿದೆಯಾ ಎಂದು ಗಾಬರಿ ನಟಿಸಿ ಓಡಿ ಬಂದಳು. ಅಮ್ಮ, ಏನಾಗಿಲ್ಲ, ಅಣ್ಣ ಇರುವಾಗ ನನಗೇನಾಗುತ್ತೆ, I am hundred percent fine ಎಂದು ನಕ್ಕಳು ದೀಕ್ಷಾ.
ಹೇಗಾಯಿತು ಚೋಟು ಇದೆಲ್ಲ ಎಂದು ಗಾಬರಿಯಿಂದ ಕೇಳಿದರು ವಸು. ವಸು, ಈಗ ದೀಕ್ಷಾ ಓಕೆ ಅಲ್ವಾ? ಎಲ್ಲ ಬಿಟ್ಟಾಕಿ, ನನಗೆ ಸುಸ್ತಾಗಿದೆ, ನಾನು ಮಲಗ್ತೀನಿ, ಅವಳಿಗೆ ಪಥ್ಯದ ಊಟ ನೋಡ್ಕೊಳ್ಳಿ ಎಂದವ ಅಲ್ಲಿ ನಿಲ್ಲದೆ ರೂಮಿನ ಕಡೆಗೆ ನಡೆದ. ನನ್ನ ಮಗಳಿಗೆ ಹೀಗಾಗಿದೆ ಅನ್ನೋ ಟೆನ್ಷನ್ ಇಲ್ಲ ಇವನ ಮುಖದಲ್ಲಿ. ಅದೇ ಅವನ ತಂಗಿಗೆ ಆಗಿದ್ರೆ ಸುಮ್ಮನೆ ಇರ್ತಿದ್ನಾ? ಇಷ್ಟೊತ್ತಿಗೆ ಪೂರ್ತಿ ಊರನ್ನೇ ಅಲ್ಲಾಡಿಸಿ ಬಿಡ್ತಿದ್ದ ಎಂದು ಅವನೋದ ದಾರಿ ನೋಡುತ್ತಾ ಹಲ್ಲು ಕಡಿದರು ಅನನ್ಯ. ಚಿಕ್ಕಮ್ಮ, ದೀಕ್ಷಾಗೆ ಏನಾಗಿಲ್ಲ, don't worry, ದಾದಾ ಇರಬೇಕಾದ್ರೆ ಯಾಕೆ ಟೆನ್ಷನ್ ಎಂದು ಮುದ್ದಾಗಿ ನಗುತ್ತಾ ವೈಶಿಷ್ಟ್ಯಳ ನೋಡಿ ಇನ್ನೂ ಉರಿದು ಹೋದಳು ಅನನ್ಯ. ದೀಕ್ಷಾ, ನೀನು ರೆಸ್ಟ್ ಮಾಡು, ವೈಶಿಷ್ಟ್ಯ ನೀನು ಹೋಗಮ್ಮ ಎಂದು ಕಳುಹಿಸಿದರು ವಸು. ಎಲ್ಲರೂ ಮಾತನಾಡಿದರೂ ಮಾತನಾಡದೆ ನಿಂತಿದ್ದ ಮೈಥಿಲಿಯ ನೋಡಿ, ಯಾಕೆ ಮೈಥಿಲಿ ಹುಷಾರಿಲ್ವಾ ಎಂದು ಅವಳ ಹಣೆ ಮುಟ್ಟಿ ನೋಡಿದರು ವಸು. ಅವಳ ಬಗ್ಗೆ ವಿಶೇಷ ಪ್ರೀತಿ ಇದೆ ಅವರಿಗೆ. ಇಲ್ಲ ಅಜ್ಜಿ, ಸುಸ್ತಾಗಿದೆ, ಮಲಗ್ತೀನಿ ಎಂದು ಸುಮ್ಮನೆ ಹೊರಟವಳು ನೋಡಿ ಎಲ್ಲ ವಿಚಿತ್ರ ಎನಿಸಿತು ಅವರಿಗೆ. ಆದರೂ ಏನೂ ಕೇಳಲಿಲ್ಲ. ಅವಳು ರೂಮಿಗೆ ಬಂದಾಗ ವಸಿಷ್ಠ ವಾಶ್ರೂಮ್ ಸೇರಿದ್ದ. ಅಲ್ಲಿಂದ ಬಂದ ನೀರಿನ ಶಬ್ದ ಕೇಳಿದವಳು ಸುಮ್ಮನೆ ತನ್ನ ಬಟ್ಟೆಗಳ ಬ್ಯಾಗಿನಲ್ಲಿ ತುಂಬುತ್ತಿದ್ದಳು ಏನನ್ನೋ ಚಿಂತಿಸುತ್ತಾ. ವಾಶ್ರೂಮ್ನಿಂದ ಬಂದವ ಬಟ್ಟೆ ತುಂಬುತ್ತಿದ್ದವಳನ್ನೇ ವಿಚಿತ್ರವಾಗಿ ನೋಡುತ್ತಾ ಹೊರಬಂದ. ಅವನು ಬರುವ ಹೊತ್ತಿಗೆ ತಾನು ಟವಲ್ ಹಿಡಿದು ವಾಶ್ರೂಮ್ ಕಡೆ ಸಾಗಿದ್ದು ನೋಡಿ, ಮೈಥಿಲಿ, ಇಷ್ಟೆಲ್ಲ ಬಟ್ಟೆ ಯಾಕೆ ಪ್ಯಾಕ್ ಮಾಡ್ತಿದೀಯಾ ಎಂದು ಕೇಳಿದವನ ಮುಖದಲ್ಲಿ ಆತಂಕವಿತ್ತು. ಈ ದೊಡ್ಡ ಬ್ಯಾಗ್ನಲ್ಲಿ ನೀವು ಕೊಡಿಸಿದ ಬಟ್ಟೆ ಇದ್ದಾವೆ ಸರ್, ಯಾವೂ ಇನ್ನೂ ಹಾಕಿಲ್ಲ. ಈ ಬ್ಯಾಗ್ನಲ್ಲಿ ನಾನು ಹಾಕಿರೋ ಬಟ್ಟೆ ಇದೆ, ತಗೊಂಡು ಹೋಗ್ತಿದ್ದೀನಿ, ಅದರ ಹಣನ ಕೊಡ್ತೀನಿ ಸರ್, ನಾನೇನಾದರೂ ತಪ್ಪು ಮಾಡಿದರೆ ಕ್ಷಮಿಸಿಬಿಡಿ ಎಂದು ಕೈ ಮುಗಿದು ಹೊರಟವಳ ಕೈ ಹಿಡಿದ. ಅವನ ಮುಖ ನೋಡದೆ ಮುಖ ತಿರುಗಿಸಿದಳು. ಅಮ್ಮನ ಮನೆಗೆ ಹೋಗ್ತಿದೀಯಾ ಎಂದ ಗಾಬರಿಯಿಂದ. ನಿನ್ನೆನೇ ಹೇಳಿದ್ನಲ್ಲ ಸರ್, ಅಲ್ಲಿಂದ ಬಂದಮೇಲೆ ಹೋಗ್ತೀನಿ ಅಂತ. ಇನ್ಮೇಲೆ ನನ್ನ ಕಾಟ ಇರಲ್ಲ, ಅಜ್ಜಿಗೆ ಏನಾದರೂ ಹೇಳ್ತೀನಿ ಎಂದವಳ ಗಂಟಲು ಕಟ್ಟಿತ್ತು. ಮತ್ತಲ್ಲಿ ನಿಲ್ಲದೆ ವಾಶ್ರೂಮ್ ಸೇರಿದಳು. ಅವಳ ಮುಖ ತೊಳೆದು ಬರುವಾಗ ಅವಳ ಬಟ್ಟೆಗಳನ್ನು ಮತ್ತೆ ತೆಗೆದು ಕಬೋರ್ಡ್ ಸೇರಿಸುತ್ತಿದ್ದ. ಸರ್ ಎಂದು ಮತ್ತೆ ಅವುಗಳ ತೆಗೆದು ಬ್ಯಾಗಿಗೆ ತುರುಕಿದಳು. ಮೈಥಿಲಿ, ನನಗೆ ಕೋಪ ಬರಿಸ್ಬೇಡ, ಸುಮ್ಮನೆ ಇರು, ಇವಾಗ ವಸುಗೆ ಏನು ಹೇಳ್ತೀಯಾ ಎಂದು ಮತ್ತೆ ಬಟ್ಟೆ ತೆಗೆದು ಕಬೋರ್ಡ್ಗೆ ಹಾಕಿದ. ನಾನೇನೋ ಒಂದು ಹೇಳ್ತೀನಿ, ಆದರೆ ನಿಮಗೆ ಭಾರ ಆಗಿ ಮಾತ್ರ ಇರಲ್ಲ ಸರ್ ಎಂದಳು. ಹೋಗೆ ಹೋಗು, ನೀನೂ ಹೋಗು, ಎಲ್ಲರೂ ಹೋಗಿ, ಯಾರೂ ಇರಬೇಡಿ, ನನ್ನ ಜೊತೆ ಯಾರೂ ಇರಬೇಡಿ, ಎಲ್ಲ ಹೋಗಿ, ಹೊರಟೋಗು ಎಂದರಚಿದ. ಅವನ ಕೂಗಿಗೆ ಬೆಚ್ಚಿ ಬ್ಯಾಗಲ್ಲಿ ಉಳಿದ ಅಷ್ಟೇ ಬಟ್ಟೆ ತುಂಬಿಕೊಂಡು ಹೊರ ನಡೆದಳು. ಅವಳು ಹೊರ ಹೋಗಿದ್ದೆ ಕೋಪದಿಂದ ಅವಳ ಹಿಂದೆ ನಡೆದ ವಸಿಷ್ಠ. ಈಗಷ್ಟೇ ಹೋದವಳು ಬ್ಯಾಗ್ ಹಿಡಿದು ಬರುತ್ತಿದ್ದ ನೋಡಿ ನಿಂತಲ್ಲೇ ನಿಂತರು ವಸು. ಅಜ್ಜಿ, ಅಪ್ಪನಿಗೆ ತೀರಾ ಹುಷಾರಿಲ್ವಂತೆ, ಈಗಷ್ಟೇ ಅಮ್ಮ ಫೋನ್ ಮಾಡಿದ್ರು, ನಾನು ಹೋಗ್ತೀನಿ ಅಜ್ಜಿ, ಬೇಜಾರಾಗಬೇಡಿ, ಎಲ್ಲರಿಗೂ ಹೇಳಿ ಎಂದು ಅವರ ಆಶೀರ್ವಾದ ತೆಗೆದುಕೊಂಡು ಚೋಟು, ಕರೆದುಕೊಂಡು ಹೋಗಮ್ಮ, ಒಬ್ಬಳೇ ಅಲ್ಲಿ ನಿಭಾಯಿಸೋಕೆ ಆಗುತ್ತೋ ಇಲ್ವೋ, ಅವನಾದರೆ ನೋಡ್ಕೋತಾನೆ ಎಂದವರು ಹಿಂದೆ ಬಂದ ವಸಿಷ್ಠನ ನೋಡಿ, ಚೋಟು, ಅವಳ ಅಪ್ಪನಿಗೆ ಹುಷಾರಿಲ್ವಂತೆ, ನೀನೇ ಕರೆದುಕೊಂಡು ಹೋಗಿ ಅದೇನೋ ನೋಡಿ ಬಾ ಎಂದರು. ಅದಕ್ಕೆ ಕಾದವನಂತೆ, ನಾನು ಬರ್ತೀನಿ ಅಂದರೆ ಬೇಡ ಅಂತ ಹೋಗ್ತಿದ್ದಾಳೆ ನೋಡು ವಸು ಎಂದು ಕೆಂಗಣ್ಣು ಅವಳತ್ತ ಬೀರಿ ನುಡಿದ. ಆದರೆ ಅವನ ನೋಡದೆ, ಪರವಾಗಿಲ್ಲ ಅಮ್ಮ, ಮೂರು ದಿವಸದಿಂದ ಅವರು ಹೋಟೆಲ್ಗೆ ಹೋಗಿಲ್ಲ, ಅಲ್ಲಿ ಕೆಲಸ ಇರುತ್ತೆ, ನಾನು ಹೋಗ್ತೀನಿ ಎಂದವಳು ಅಲ್ಲೇ ಇದ್ದ ನರಹರಿ ಅಜ್ಜನ ನೋಡಿ, ಅಜ್ಜ, ನಾನು ಮನೆ ಬಿಟ್ಟು ಹೋಗ್ತಿದ್ದೀನಿ, ಖುಷಿ ಪಡಿ, ಇನ್ಮೇಲೆ ಈ ದರಿದ್ರ ನಿಮಗೆ ಕಾಟ ಕೊಡಲ್ಲ ಎಂದು ನಡೆದಳು. ಆಗಲೂ ಏನೂ ಹೇಳಲಿಲ್ಲ ಅವರು. ಅವಳು ಮನೆಯ ಬಾಗಿಲು ದಾಟುತ್ತಿದ್ದಂತೆ ದಡದಡನೆ ಮೆಟ್ಟಿಲು ಏರಿದ ವಸಿಷ್ಠ ಬಾಲ್ಕನಿಯಲ್ಲಿ ನಿಂತು ಅವಳನ್ನೇ ನೋಡುತ್ತಿದ್ದ. ಪ್ರತಿ ಹೆಜ್ಜೆಗೂ ಅವಳ ಕೈ ಕೆನ್ನೆಯ ಸೋಕುತ್ತಿತ್ತು. ಗೇಟಿನವರೆಗೂ ನಡೆದವಳು ಒಮ್ಮೆ ಹಿಂತಿರುಗಿ ನೋಡಿದಳು, ಮತ್ತೆ ಮುಂದೆ ನಡೆದಳು. ಅವಳು ಹೋದ ಮೇಲೆ ಬಂದು ಹಾಸಿಗೆಯ ಮೇಲೆ ದೊಪ್ಪನೆ ಬಿದ್ದ. ಎಷ್ಟು ಕೊಬ್ಬು ಅವಳಿಗೆ, ಹೋಗಬೇಡ ಅಂತ ಹೇಳಿದರೂ ಹೋಗಿಬಿಟ್ಲು. ವಸು ಹತ್ರನೂ ಸುಳ್ಳು ಹೇಳಿದ್ಲು. ಇರಲಿ ಬಿಡು, ಅವಳೇನು ದೊಡ್ಡಿದುನಾ, ನನಗೂ ಟೈಮ್ ಬರುತ್ತೆ, ಅವಳನ್ನು ಆಗ ಆಟ ಆಡಿಸ್ತೀನಿ. ಅವಳಿಲ್ಲದೆ ಇರೋದು ನನಗೇನು ಕಷ್ಟ ಆಗಲ್ಲ. ಇಷ್ಟು ದಿನ ಒಬ್ಬನೇ ಇದ್ದಿಲ್ವಾ, ಒಬ್ಬನೇ ಯಾರೂ ಇರದೆ ಈ ವಸಿಷ್ಠನಿಗೆ ಯಾರೂ ಬೇಡ, ಎಲ್ಲ ಬಿಟ್ಟು ಹೋಗಲಿ ಬಿಡು, ಎಲ್ಲರೂ ಹೋಗಲಿ, ಯಾರೂ ಬೇಡ ನನಗೆ, ಯಾರೂ ಬೇಡ. ವಸಿಷ್ಠ ಒಬ್ಬನೇ, ಅವನು ಅನಾಥ ಅಲ್ಲಲ್ಲ, ಸಿಂಹ, ನಾನು ಸಿಂಹ, ಒಬ್ಬನೇ ಇರ್ತೀನಿ ಒಬ್ಬನೇ ಎಂದು ಮೊದಮೊದಲು ಕೋಪದಿಂದ ಶುರು ಮಾಡಿದವ ಕೊನೆ ಕೊನೆಗೆ ಭಾವುಕನಾಗಿ ಮಲಗಿಬಿಟ್ಟ. ಓಣಿಯೊಳಗೆ ಕಾಲಿಟ್ಟ ಮೈಥಿಲಿಯ ಪ್ರೀತಿಯಿಂದ ಮಾತನಾಡಿಸಿದರು ಓಣಿಯವರು. ಅವಳಿಗೆ ದೊಡ್ಡ ಮನೆ ಸೊಸೆಯಲ್ಲವಾ, ಹಾಗಾಗಿ ಎಲ್ಲರೂ ನಗುಮುಖದಿ ಉತ್ತರ ನೀಡಿ ಬಂದಳು. ಆದರೆ ಮನೆಯ ಹೊರಗೆ ನಿಂತವಳಿಗೆ ಒಳಹೋಗಲು ಆಗುತ್ತಿಲ್ಲ. ಮದುವೆಯಾಗಿ ಆ ಮನೆಗೆ ಹೋಗಿ ಇನ್ನೂ ಹದಿನೈದು ದಿವಸವೂ ಆಗಿಲ್ಲ, ಆಗಲೇ ಮನೆಗೆ ವಾಪಸ್ ಬಂದು ಬಿಟ್ಟಿದ್ದಾಳೆ. ಧೈರ್ಯ ಮಾಡಿ ಮನೆಯ ಒಳಗೆ ಕಾಲಿಟ್ಟಳು. ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಗಂಡನ ಬಿಟ್ಟು ಬಂದ್ಬಿಟ್ಯಾ? ನನಗೆ ಗೊತ್ತಿತ್ತು ಕಣೆ ನೀನು ಗಂಡನ ಮನೆಯಲ್ಲಿ ನಾಲ್ಕು ದಿನ ನೆಟ್ಟಿಗೆ ಬಾಳೋಕ್ಕಾಗಲ್ಲ ಅಂತ. ನನ್ನ ಅನಿಸಿಕೆ ನಿಜ ಆಯಿತು. ಜ್ಯೋತಿ ಜ್ಯೋತಿ ಬಾರೆ, ನಿನ್ನ ಮಗಳು ಗಂಡನ ಬಿಟ್ಟು ಬಂದಿದ್ದಾಳೆ ನೋಡ್ಬಾ ಎಂದು ಬೊಬ್ಬೆ ಒಡಿಗೆ ತೊಡೆದರು ನಿರುಪಮ. ಮೊದಲಿನ ಮೈಥಿಲಿಗೂ ಈಗಿನ ಮೈಥಿಲಿಗೂ ತುಂಬ ವ್ಯತ್ಯಾಸ ಇತ್ತು. ಹತ್ತು ದಿನದಲ್ಲೇ ಮೈಕೈ ತುಂಬಿಕೊಂಡಿದ್ದಳು. ಯಾಕೆ ಅವನೇ ಮನೆ ಬಿಟ್ಟು ಓಡಿಸಿದ್ನಾ, ನೀನು ಬಂದ್ಯಾ ಎಂದು ಗಾಬರಿಯಿಂದ ಕೇಳಿದರು ಜ್ಯೋತಿ. ಮೊದಲ ಬಾರಿಗೆ ಅವರ ಮೊಗದಲ್ಲಿ ಚಿಂತೆ ಇತ್ತು. ಅಮ್ಮ, ನಿಮ್ಮನ್ನೆಲ್ಲ ನೋಡಬೇಕು ಅನ್ನಿಸ್ತು, ಅದಕ್ಕೆ ಬಂದೆ, ಅವರೇ ಇಲ್ಲಿವರೆಗೂ ಬಿಟ್ಟು ಹೋಗಿದ್ದು ಎಂದಾಗ ಕಸಿವಿಸಿಯಾಯಿತು ನಿರುಪಮಾಗೆ. ಸುಳ್ಳು ಹೇಳಬೇಡ್ವೆ, ಇಷ್ಟು ದೊಡ್ಡ ಲಗೇಜ್ ಹೊತ್ಕೊಂಡು ಬಂದಿದೀಯಾ ಎಂದು ಅನುಮಾನ ಮಾಡಿ ಕೇಳಿದರು. ಹ್ಞೂ, ಇದರಲ್ಲಿ ನಿಮಗೂ ಬಟ್ಟೆ ತಂದಿದ್ದೀನಿ ದೊಡ್ಡಮ್ಮ, ಅದಕ್ಕೆ ಎಂದು ಮೈಥಿಲಿಯ ಮಾತು ಪೂರ್ತಿಯಾಗುವ ಮುನ್ನವೇ ಓಡಿ ಬಂದು ಅವಳ ಕೈಯಲ್ಲಿದ್ದ ಬ್ಯಾಗ್ ಕಿತ್ತುಕೊಂಡಳು. ಹೋ, ಭಾರಿ ಚಂದ ಇದ್ದಾವೆ ಕಣೆ, ಭಾರಿ ರೇಟು ಅನಿಸುತ್ತೆ ಎಂದು ಎಲ್ಲ ಬಟ್ಟೆ ಕಿತ್ತಾಕಿ ತಮಗಿಷ್ಟ ಬಂದ ಎರಡು ಸೀರೆ ಕೈಗೆತ್ತಿಕೊಂಡು, ನನಗೆ ಇವೆರಡು ಸಾಕು, ಇನ್ನುಳಿದ ಬಟ್ಟೆಯಲ್ಲಿ ನಿಮ್ಮ ಮನೆಗೆ ಕೊಡು ಎಂದು ಕೋಣೆ ಸೇರಿದಳು. ಅಮ್ಮ, ನಿಮಗೆ ಯಾವುದು ಬೇಕೋ ತಗೋ ಎಂದಾಗ ಅನುಮಾನದಿ ಅವಳ ಮುಖ ನೋಡಿ, ನಿಜ ಹೇಳು ಮೈಥಿಲಿ, ಮನೆ ಬಿಟ್ಟು ಬಂದಿಲ್ಲ ಅಲ್ಲ ಎಂದಾಗ ತಲೆ ತಗ್ಗಿಸಿ, ನಿಂಗೂ ಅನುಮಾನನಾ ಅಮ್ಮ ಎಂದಳು. ಅಲ್ಲಿಂದ ನಡೆದರು ಜ್ಯೋತಿ. ತನ್ನ ಬ್ಯಾಗ್ ತನ್ನ ಕೋಣೆಯಲ್ಲಿ ಎತ್ತಿಟ್ಟು ಬಟ್ಟೆ ಬದಲಿಸಿ ಮನೆಯಲ್ಲಿ ಕೆಲಸದವಳಂತೆ ಅಡುಗೆ ಮನೆ ಸೇರಿದಳು. ಎಷ್ಟು ನೆಮ್ಮದಿ ಎನಿಸಿತು ಅವಳಿಗೆ ಆ ಚಿಕ್ಕ ಅಡುಗೆ ಮನೆ. ಆದರೂ ಯಾಕೋ ಮನಕ್ಕೆ ಕಸಿವಿಸಿ. ಯಾರಿಗೂ ಹೇಳದೆ ಬಂದು ತಪ್ಪು ಮಾಡಿದೆ ಎಂಬ ಭಾವನೆ. ಅವಳು ಬಂದು ಅರ್ಧ ಗಂಟೆಯಲ್ಲಿ ಅವಳ ಮನೆಯ ಬಾಗಿಲು ಬಡಿಯಿತು. ತಾನೇ ಹೋಗಿ ಬಾಗಿಲು ತೆಗೆದಳು. ಅಕ್ಕ, ಮೈಥಿಲಿ ಅನ್ನೋರಿಗೆ ನೋಟಿಸ್ ಬಂದಿದೆ ಎಂದು ಬಾಗಿಲಲ್ಲಿ ನಿಂತಿದ್ದ ಹುಡುಗ. ನೋಟಿಸ್ ಎಂಬ ಪದ ಕೇಳಿಯೇ ಡೈವೋರ್ಸ್ ನೋಟಿಸ್ ಎಂದುಕೊಂಡು ಗಾಬರಿಯಿಂದ ಬೇಗ ಬೇಗ ಸಹಿ ಹಾಕಿ ಅದನ್ನು ತೆಗೆದುಕೊಂಡು ರೂಮಿಗೆ ಹೋದಳು. ಗಾಬರಿಯಿಂದ ಓದಲು ಶುರು ಮಾಡಿ ಕೊನೆಗೆ ಒಂದು ನಿಟ್ಟುಸಿರು ಬಿಟ್ಟಳು. ಯಾಕೆಂದರೆ ವಸಿಷ್ಠ ಕಳುಹಿಸಿದ್ದು ಡಿವೋರ್ಸ್ ನೋಟಿಸ್ ಅಲ್ಲ, ಬದಲಾಗಿ ಒಂದು ವಾರ ರಜೆ ಹಾಕಿದ್ದ ಕಾರಣ ನಾಳೆಯಿಂದ ಕೆಲಸಕ್ಕೆ ಬರಬೇಕೆಂದು ಅಥವಾ ಅಗ್ರಿಮೆಂಟ್ ಪ್ರಕಾರ ಅವನಿಗೆ ಅಮೌಂಟ್ ಕೊಟ್ಟು ಕೆಲಸ ಬಿಡಬೇಕೆಂದು ನೋಟಿಸ್ ಕಳುಹಿಸಿದ್ದ. ಗರ್ವಿಷ್ಠ, ನಾನು ಮನೆಗೆ ಬಂದು ಅರ್ಧ ಗಂಟೆ ಆಗಿಲ್ಲ, ಆಗಲೇ ನೋಟಿಸ್ ಕಳುಹಿಸಿದ್ದಾನೆ. ನೀನೇನೇ ಮಾಡಿದರೂ ಈ ಸಾರಿ ನಾನು ಸೋಲಲ್ಲ, ನಿಂಗೆ ಮೊದಲು ಸಂಬಂಧಗಳ ಅರ್ಥ ತಿಳಿಸಬೇಕು ಎಂದುಕೊಂಡು ಆ ನೋಟಿಸ್ ತೆಗೆದುಕೊಂಡು ಬಟ್ಟೆಯ ಮಧ್ಯ ಇಟ್ಟಳು ಮೈಥಿಲಿ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ದೊಡ್ಡ ಕತೆ ಬೇಕು ಅಂದರೆ ದೊಡ್ಡದಾಗಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.